ಮೂರು ತಿಂಗಳಲ್ಲಿ ಸೌಜನ್ಯಗೆ ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿದಂತಹ ಬೆಳ್ತಂಗಡಿಯ ಶಾಸಕ ಹರೀಶ್ ಪೂಂಜಾರವರು ಬಹಿರಂಗವಾಗಿ ಹೇಳಿದ್ರು. ಅವ್ರಿಗಿನ್ನೂ ಮೂರು ತಿಂಗಳು ಆಗೇ ಇಲ್ಲ.
ಸೌಜನ್ಯರಿಗೆ ನ್ಯಾಯವನ್ನು ಹನ್ನೊಂದು ವರ್ಷಗಳ ಕಾಲ ವಿಳಂಬವಾದ ರೀತಿಯಲ್ಲಿ ಅಲ್ಲ, ಒಂದೆರಡು ತಿಂಗಳಲ್ಲಿ ನೈಜ ಆರೋಪಿಗಳನ್ನು ಪತ್ತೆ ಹಚ್ಚಿ ಸಮಾಜದ ಮುಂದೆ ಇಡತಕ್ಕಂಥ ಕೆಲಸವನ್ನು ನಾವು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೇವೆ.
ಹರೀಶ್ ಪೂಂಜಾ ಏನ್ ಮಾಡಿದ್ದಾರೆ ಹರೀಶ್ ಪೂಂಜಾ?
ಎರಡು ಸಾವಿರದ ಹನ್ನೆರಡರಲ್ಲಿ ಈ ಪ್ರಕರಣ ನಡೆದಿತ್ತು. ಆ ಪ್ರಕರಣ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ ಸರ್ಕಾರ ಇತ್ತು. ಸನ್ಮಾನ್ಯ ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ದರು. ಈ ಜಿಲ್ಲೆಯ ಉಸ್ತುವಾರಿಯಾಗಿ ಸಿ ಟಿ ರವಿ ಅವರಿದ್ದರು. ಆ ಸಂದರ್ಭದಲ್ಲಿ ನಾನು ಸಿ ಟಿ ರವಿ ಅವರು ಬಂದು ಆ ಘಟನೆಯನ್ನು ನೋಡಿ ಸದಾನಂದ ಗೌಡರಲ್ಲಿ ಮಾತಾಡಿ ಪೊಲೀಸ್ ಇಲಾಖೆಯಿಂದ ಸಾಧ್ಯ ಇಲ್ಲ ಅಂತ ಆದಾಗ ಅದನ್ನ ಹನ್ನೆರಡೇ ದಿನದಲ್ಲಿ ಸಿ I ಟಿಗೆ ಕೊಡುವಂತ ಕೆಲಸವನ್ನ ಆವತ್ತಿನ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಮಾಡಿತ್ತು, ಡಿ ವಿ ಸದಾನಂದ ಗೌಡರು ಮಾಡಿತ್ತು.
ಒಂಜಿ ಮೋದಿನಾಡೆಲ್ಲ ಬರೋಡು ಈ ಸಭೆಯಲ್ಲಿ ಕೇಳೋದಿಲ್ಲ.
ಸೌಜನ್ಯರ ತಾಯಿಯವರು ಈಗ ಉಲ್ಲೇಖ ಮಾಡಿದ್ರು, ನನಗೆ ಕೇಂದ್ರದಲ್ಲಿ ಭೇಟಿಯನ್ನು ಮಾಡಿಸ್ಕೊಡಿ, ನಾನು ಮನವಿಯನ್ನ ಕೊಡಬೇಕು ಅಂತ. ಸಂಪೂರ್ಣವಾಗಿ ನಾವು ಅವರ ಜೊತೆಗಿದ್ದೇವೆ. ಯಾವತ್ತು ಭೇಟಿ ಮಾಡಿಸ್ಬೇಕು ಅಂತೇಳಿ ಯೋಚನೆ ಮಾಡಿ ನಾವು ಭೇಟಿಯನ್ನು ಮಾಡಿಸ್ತೇವೆ.
ಮೂರು ತಿಂಗಳಲ್ಲಿ ಸೌಜನ್ಯಗೆ ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿದಂತಹ ಬೆಳ್ತಂಗಡಿಯ ಶಾಸಕ ಹರೀಶ್ ಪೂಂಜಾರವರು ಬಹಿರಂಗವಾಗಿ ಹೇಳಿದ್ರು. ಅವ್ರಿಗಿನ್ನೂ ಮೂರು ತಿಂಗಳು ಆಗೇ ಇಲ್ಲ. ಇದೇ ಆರು ಏಪ್ರಿಲ್ ತಿಂಗಳ ಆರನೇ ತಾರೀಕು ಸೌಜನ್ಯ ಮನೆಯ ಸೌಜನ್ಯ ಮೂರ್ತಿಗೆ ಪೂಜೆ ಸಲ್ಲಿಸಿ ಸೌಜನ್ಯ ದೇಹ ಸಿಕ್ಕಂತ ಸ್ಥಳದಿಂದ ಬೆಳ್ತಂಗಡಿಯವರೆಗೂ ನ್ಯಾಯಯಾತ್ರೆ ಮಾಡ್ತಾ ಇದ್ದೀವಿ. ನ್ಯಾಯಯಾತ್ರೆಯ ಮೂಲಕ ಹದಿಮೂರು ವರ್ಷಗಳಿಂದ ಹೋರಾಟ ನಡೀತಾ ಇರುವಂಥದ್ದಕ್ಕೆ ನ್ಯಾಯ ಬೇಕು ಅಂತ ಮಾಡ್ತಾ ಇದ್ದೀವಿ. ಬೆಳ್ತಂಗಡಿಯ ಶಾಸಕರು ಬೆಳ್ತಂಗಡಿಯ ಶಾಸಕರು ಆ ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾರಾ? ಭಾಗವಹಿಸ್ಬೇಕಲ್ಲ. ಅವರದೇ ಕ್ಷೇತ್ರದ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ. ಹದಿಮೂರು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. ಹದಿಮೂರು ವರ್ಷಗಳಿಂದ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು. ಇದೇ ಜೋಡಿ ಮಾ ಜೋಡಿ ಕೊಲೆ ಮಾಹುತ ನಾರಾಯಣ ಮತ್ತು ಯಮುನಾ ಈ ಇಬ್ಬರ ಜೋಡಿ ಕೊಲೆಗೆ ನ್ಯಾಯ ಸಿಗಬೇಕು. ಎಲ್ಲವನ್ನು ಆಗ್ರಹಿಸಿ ಪದ್ಮಲತಾ, ವೇದವಲ್ಲಿ ಇವರೆಲ್ಲರಿಗೂ ನ್ಯಾಯ ಸಿಗಬೇಕು ಅಂತೇಳಿ ನ್ಯಾಯಯಾತ್ರೆ ಮಾಡ್ತಾ ಇದ್ದೀವಿ. ಆ ಕ್ಷೇತ್ರದ ಶಾಸಕರಾಗಿರುವಂತಹ ಹರೀಶ್ ಪೂಂಜಾ ಮತ್ತೆ ಸಂಸದರಾಗಿರುವಂತಹ ಚೌಟ ಅವರು ಅವರು ಭಾಗವಹಿಸ್ತಾರ? ಅವರು ಸಹಕಾರ ಕೊಡ್ತಾರ? ಆ ಭಾಗದ ರಾಜ್ಯಸಭಾ ಸದಸ್ಯರುಗಳು, ವಿಧಾನ ಪರಿಷತ್ ಸದಸ್ಯರುಗಳು ಸಹಕಾರ ಕೊಡ್ತಾರ? ಇದು ನ್ಯಾಯದ ಪರವಾದಂತಹ ಯಾತ್ರೆ. ಹದಿಮೂರು ವರ್ಷಗಳಿಂದ ಹೋರಾಟ ನಡೀತಾ ಇರುವಂಥದ್ದು. ಸಮೀರ್ ವಿಡಿಯೋ ಬಂದ ಮೇಲೆ, ಸಮೀರ್ ವಿಡಿಯೋ ಸತ್ಯವನ್ನ ಹೇಳಿದ ಮೇಲೆ ಇಡೀ ದೇಶಾದ್ಯಂತ ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಇಡೀ ದೇಶಾದ್ಯಂತ ಒಂದೇ ಒಕ್ಕೊರಳ ಕೂಗು, ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ.
ಇವತ್ತು ರೈತ ಪರ ಹೋರಾಟಗಾರರು ಮಂಡ್ಯದಲ್ಲಿ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಮಗ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಇನ್ನು ಹಾವೇರಿಯ ಸವಣೂರಿನ ಮಂಜುಳಾ ಪೂಜಾರ್ ಮಹಿಳಾ ಹೋರಾಟಗಾರ್ತಿ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಕನ್ನಡ ಪರ ಹೋರಾಟಗಾರರು ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಇದು ಸತ್ಯಮೇವ ಜಯತೆ ಅಂತ ನಾವೇನು ಹೇಳ್ತೀವಿ, ಸತ್ಯಕ್ಕೆ ಸಾವಿಲ್ಲ, ಸತ್ಯ ಒಂದು ದಿವಸ ಗೆಲ್ಲೇಬೇಕು ಅಂತ ಏನು ಹೇಳ್ತೀವಿ, ಆ ಸತ್ಯಕ್ಕೆ ಸಾವಿಲ್ಲ, ಸತ್ಯ ಗೆದ್ದೇ ಗೆಲ್ಲುತ್ತೆ. ಇವತ್ತು ಏನು ಆ ಕಾಮುಕರು ಆ ಕಾಮ ಆ ಹೆಣ್ಣುಮಗಳಿಗೆ ಅನ್ಯಾಯ ಮಾಡಿ ಬಚ್ಚಿಟ್ಕೊಂಡಿದಾರಲ್ಲ, ಒಳಗೊಳಗಡೆ ಕೊರಗ್ತಾ ಇದ್ದಾರಲ್ಲ, ಅವರ ಮುಖವಾಡವನ್ನ ಬಯಲು ಮಾಡುವಂತಹ ಸಮಯ ಬಂದೇ ಬರುತ್ತೆ. ಆರನೆಯ ತಾರೀಕು ಏನು ಕೇಸರಿ ಶಾಲು ಹಾಕೊಂಡು ನಾವು ಹಿಂದುತ್ವವಾದಿಗಳು ಹಿಂದುತ್ವವಾದಿಗಳು ಕರಾವಳಿಯ ಭಾಗ ಹಿಂದುತ್ವದ ಬೆಲ್ಟು ಅಂತ ಹೇಳ್ಕೊಂಡು ಭಾರತೀಯ ಜನತಾ ಪಕ್ಷ ಓಟ್ ಹಾಕಿದ್ರೆ ಮಾತ್ರ ಹಿಂದೂಗಳು ಅಂತ ತಿಳ್ಕೊಂಡಿರುವಂಥವ್ರು ಹಿಂದೂ ಹೆಣ್ಣು ಮಗಳಿಗೆ, ಹಿಂದೂ ನಾರಾಯಣ, ಹಿಂದೂ ಯಮುನಾ, ಹಿಂದೂ ಪದ್ಮಲತಾ, ಹಿಂದೂ ವೇದವಲ್ಲಿ ಏನ್ ಸರ್ಕಾರ ಅಕ್ವಿಟಲ್ ಕಮಿಟಿ ರಚನೆ ಮಾಡಬೇಕಾಗಿತ್ತು. ಎರಡು ಕೋರ್ಟ್ಗಳು ಎರಡು ಕೋರ್ಟ್ಗಳು ತೀರ್ಪು ಕೊಟ್ಟಿದ್ರು ಸಹ ಅಕ್ವಿಟಲ್ ಕಮಿಟಿ ರಚನೆ ಮಾಡಬೇಕಾಗಿತ್ತು. ಈ ಸರ್ಕಾರ ನಿದ್ದೆಯಲ್ಲಿ ತೊಡಗಿದೆ. ಈ ಸರ್ಕಾರಕ್ಕೆ ಜವಾಬ್ದಾರಿ ಅನ್ನೋದಿಲ್ಲ. ಸರ್ಕಾರವನ್ನ ಎಚ್ಚರಿಸೋದಕ್ಕೋಸ್ಕರವಾಗಿ ಸರ್ಕಾರ ಅಕ್ವಿಟಲ್ ಕಮಿಟಿ ರಚನೆ ಮಾಡಬೇಕಾಗಿತ್ತು. ಈ ಪಾಪಿಗಳಾದಂತಹ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಇವತ್ತು ಆ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗ್ತಾ ಇಲ್ಲ. ಆ ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಸರ್ಕಾರಕ್ಕೆ ಛೀಮಾರಿ ಹಾಕೋ ರೀತಿಯಲ್ಲಿ ನ್ಯಾಯದ ಯಾತ್ರೆಯ ಮೂಲಕ ಇವತ್ತು ಹೋರಾಟ ಮಾಡ್ತಾ ಇರುವಂಥದ್ದು. ಸರ್ಕಾರದಲ್ಲಿ ಕೋರ್ಟ್ ಕೊಟ್ಟಿರುವಂತಹ ಆದೇಶವನ್ನು ಇವರು ಧಿಕ್ಕರಿಸ್ತಾರೆ. ಎಸ್ ಪಿಗೆ ಮನವಿ ಮಾಡಾಗಿದೆ, I G ಪಿಗೆ ಮನವಿ ಮನವಿ ಮಾಡಾಗಿದೆ, ಎಲ್ಲರಿಗೂ ಮನವಿ ಮಾಡಾಗಿದೆ. ಹೈಕೋರ್ಟಿಂದ ಏನು ಆರ್ಡರ್ ಕೊಟ್ಟಿದ್ರು ಸಹ ಆರ್ಡರ್ನ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಇವ್ರ ಕೈಲಿ ಆಗ್ತಾ ಇಲ್ಲ ಅಂತಂದ್ರೆ ಈ ಸರ್ಕಾರ ಎಷ್ಟರ ಮಟ್ಟಿಗೆ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡುತ್ತೆ ಅಂತ. ಇದಕ್ಕೋಸ್ಕರ ನ್ಯಾಯಯಾತ್ರೆ, ಇದಕ್ಕೋಸ್ಕರ ನ್ಯಾಯಯಾತ್ರೆ. ಪ್ರತಿಯೊಬ್ಬರೂ ಸಹ ನಿಜ ನಿಜವಾದಂತಹ ನಿಜವಾದಂತಹ ಹಿಂದೂ, ನಿಜವಾದಂತಹ ಕೇಸರಿ ತೊಟ್ಟ ನಾನು ಹಿಂದೂ ಹಿಂದುತ್ವಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀನಿ, ನಾನೊಬ್ಬ ಹಿಂದೂ ಅಂತೇಳಿ ಜೈ ಶ್ರೀರಾಮ್ ಅಂತ ಹೇಳ್ತಾರಲ್ಲ, ಪ್ರತಿಯೊಬ್ಬರು ಅವರ ಮನಸ್ಸಿನಲ್ಲಿ ನಾನೊಬ್ಬ ಹಿಂದೂ ಅಂತ ಅವನು ತಿಳ್ಕೊಂಡಿದ್ರೆ ಆರನೇ ತಾರೀಕು ನ್ಯಾಯದ ಯಾತ್ರೆಯಲ್ಲಿ ಭಾಗವಹಿಸ್ತಾರೆ. ಈ ನ್ಯಾಯಯಾತ್ರೆಯಲ್ಲಿ ಭಾಗವಹಿಸ್ತಿಲ್ಲ ಅಂತಂದ್ರೆ ಅವರ ಆತ್ಮವಂಚನೆಯನ್ನು ಅವರೇ ಮಾಡ್ಕೊಂಡಂಗಾಗುತ್ತೆ. ನ್ಯಾಯದ ಪರವಾಗಿ ನಡೀತಾ ಇರುವಂತಹ ಈ ಯಾತ್ರೆ ಇದು ಯಾವುದೋ ಪ್ರಾಯೋಜಿತ ಯಾತ್ರೆ ಅಲ್ಲ, ಇದು ಸ್ವಯಂ ಪ್ರೇರಿತವಾಗಿ ನಡೀತಾ ಇರುವಂತಹ ಯಾತ್ರೆ. ಒಬ್ಬ ಹೆಣ್ಣು ಮಗಳಿಗೋಸ್ಕರ ಸಿಗ್ಬೇಕು, ನ್ಯಾಯಕ್ಕೋಸ್ಕರ ನಡೀತಾ ಇರುವಂತಹ ಯಾತ್ರೆ. ನೋಡೋಣ, ಕೇಸರಿ ಶಾಲು ಹಾಕೊಂಡು ಶ್ರೀ ಜೈ ಶ್ರೀರಾಮ್ ಅನ್ಕೊಂಡು ಹಿಂದುತ್ವವಾದಿಗಳು ಅನ್ನೋ ಅಂತ ಹೇಳ್ಕೊಂಡು ಕೇಸರಿ ಬೆಲ್ಟ್ ಅಂತ ಹೇಳ್ಕೊಂಡಿರುವಂತಹ ಹಿಂದೂ ಹೋರಾಟಗಾರರು ಆರನೆಯ ತಾರೀಕು ಸ್ವಯಂ ಪ್ರೇರಿತವಾಗಿ ಬಂದು ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ತಾರ? ಆನೆ ಮಾಹುತನ ಜೋಡಿ ಕೊಲೆಯ ತನಿಖೆಗೆ ಆಗ್ರಹ ವ್ಯಕ್ತಪಡಿಸ್ತಾರ? ನೋಡಬೇಕು. ಹರೀಶ್ ಪೂಂಜಾ ಅವರು, ಬ್ರಿಜೇಶ್ ಚೌಟ ಅವರು, ಮತ್ತೆ ರಾಜ್ಯಸಭಾ ಸದಸ್ಯರುಗಳು, ಮತ್ತೆ ಉಡುಪಿಯ ಸಂಸದರು, ಅಲ್ಲಿ ಸ್ಥಳೀಯ ಶಾಸಕರುಗಳು, ಕರಾವಳಿಯ ಶಾಸಕರುಗಳು ಇವರೆಲ್ಲರೂ ಸಹ ಅಲ್ಲಿಗೆ ಬರ್ತಾರಾ? ಕಾದು ನೋಡಬೇಕು. ಯಾಕೆಂದ್ರೆ ಅವರು ಹಿಂದುತ್ವಕ್ಕೋಸ್ಕರವಾಗಿ ಓಟ್ ಕೇಳಿರುವಂಥದ್ದು, ಹಿಂದೂ ಹಿಂದೂಗಳ ರಕ್ಷಣೆ ಮಾಡ್ತೀವಿ ಅಂತ ಓಟ್ ಕೇಳಿರುವಂಥದ್ದು. ಉಡುಪಿಯಲ್ಲಿ ಅಲ್ಲೆಲ್ಲೋ ಕ್ಯಾಮ್ರಾ ಇಟ್ಟರು ಅಂದ ತಕ್ಷಣ ಓಡೋದ್ರಲ್ಲ, ಈಗ ನ್ಯಾಯಯಾತ್ರೆ ನಡೀತಾ ಇದೆ. ಈ ನ್ಯಾಯಯಾತ್ರೆನಲ್ಲಿ ಇವರೆಲ್ಲ ಭಾಗವಹಿಸ್ಬೇಕು ಭಾಗವಹಿಸಬೇಕು. ಭಾಗವಹಿಸಿದಾಗ ಮಾತ್ರ ಆ ಹಿಂದೂ ಧರ್ಮದ ಹೋರಾಟದಲ್ಲಿ ನಾವು ಭಾಗಿಗಳಾಗಿದ್ದೇವೆ, ನಾವು ಹಿಂದೂ ಹೋರಾಟಗಾರರು ಅನ್ನೋದಕ್ಕೆ ಒಂದು ನ್ಯಾಯ ಕೊಡಿಸ್ದಂಗಾಗತ್ತೆ. ಶ್ರೀರಾಮಚಂದ್ರ ಬಜರಂಗ ಬಲಿ ನಿಮಗೆ ಮೆಚ್ತಾನೆ. ಇಲ್ಲದ ಹೋದ್ರೆ ಎಲ್ಲೋ ಒಂದು ಕಡೆ ತಾರತಮ್ಯ ಆಗ್ತಾ ಇದೆ. ಇಲ್ಲಿ ಹೋರಾಟ ಆಗ್ತಾ ಇರುವುದು, ನ್ಯಾಯಯಾತ್ರೆ ಆಗ್ತಾ ಇರುವುದು, ಅನ್ಯಾಯ ಆಗಿರುವುದು ಎಲ್ಲವೂ ಸಹ ಹಿಂದೂ ಹೆಣ್ಣು ಮಕ್ಕಳಿಗೆ. ಹಿಂದೂ ಹೆಣ್ಣು ಮಕ್ಕಳಿಗೆ ಆನೆಯನ್ನು ಏನು ಗಣಪತಿಯ ಪ್ರತಿರೂಪ ಅಂತ ಹೇಳುವಂತಹ ಆನೆ ಮಾಹುತ ನಾರಾಯಣನನ್ನ ಕಲ್ಲಿನಿಂದ ಜಜ್ಜಿ ಕೊಂದಿರುವಂಥದ್ದು ಸಹ ಎಲ್ಲವೂ ಸಹ ದೇವರಿಗೆ ಲಿಂಕ್ ಆಗಿರುವಂಥದ್ದು. ಚಾಮುಂಡೇಶ್ವರಿಯ ಭಕ್ತೆ, ಚಾಮುಂಡೇಶ್ವರಿಯ ಭಕ್ತೆಯನ್ನ ಅಷ್ಟು ಬರ್ಬರವಾಗಿ ಕೊಂದಾಕಿರುವಂಥದ್ದು. ನಾವು ಮಾಡಬೇಕಾಗಿರೋ ಕೆಲಸ ಇಷ್ಟೇನೆ, ಸರ್ಕಾರಕ್ಕೆ ಒತ್ತಾಯ ಮಾಡುವಂಥದ್ದು. ಅಕ್ವಿಟಲ್ ಕಮಿಟಿ ರಚನೆ ಮಾಡಿಲ್ಲ, ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಈ ಕೂಡಲೇ ಆ ಅಧಿಕಾರಿಗಳಿಗೆ ತನಿಖೆಗೆ ಒಳಪಡಿಸಬೇಕು ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡ್ತಾ ಇರುವಂಥದ್ದು. ಸೌಜನ್ಯ ಹೆಸರಿನಲ್ಲಿ ಸರ್ಕಾರ ಸಹಾಯವಾಣಿ ಮಾಡಬೇಕು, ಹೆಣ್ಣು ಮಕ್ಕಳಿಗೆ ಸಹಾಯವಾಣಿ ಮಾಡಬೇಕು, ಇದು ನಮ್ಮ ಹೋರಾಟ. ಈ ಎಲ್ಲ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ಬೇಕು, ಇದು ನಮ್ಮ ಹೋರಾಟ. ಇಲ್ಲಿ ಸ್ವಯಂ ಪ್ರೇರಿತವಾಗಿ ಹೋರಾಟಕ್ಕೆ ಹೋರಾಟಕ್ಕೆ ಬರ್ತಾ ಇರೋದೇ ಹೊರತು ಯಾವುದೇ ಪ್ರಾಯೋಜಕತ್ವ ಅಲ್ಲ. ಇಲ್ಲಿ ಹದಿಮೂರು ವರ್ಷಗಳಿಂದ ಹೋರಾಟ ಆಗ್ತಾ ಇರುವಂಥದ್ದು ಒಬ್ಬ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು. ಈ ದೇಶದ ಹೆಣ್ಣು ಮಕ್ಕಳಿಗೆ ಏನು ದೆಹಲಿಯಲ್ಲಿ ನಡೆದಂತಹ ನಿರ್ಭಯಾ ಕೇಸ್ನಲ್ಲಿ ಯಾವ ರೀತಿ ಜನಜಾಗೃತಿಗೊಂಡ್ರೋ ಅದೇ ರೀತಿ ಸೌಜನ್ಯ ಪ್ರಕರಣದಲ್ಲಿ ಸಮೀರ್ ವಿಡಿಯೋ ಬಂದ ನಂತರ ಇಡೀ ದೇಶ ಇವತ್ತು ಸೌಜನ್ಯಗೆ ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳ್ತಾ ಇರುವಂಥದ್ದು. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತಿಗೂ ಸಹ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ, ಸತ್ಯದ ಪರವಾಗಿ, ನ್ಯಾಯದ ಪರವಾಗಿ ದನಿ ಎತ್ತುತ್ತೆ, ಅನ್ಯಾಯದ ವಿರುದ್ಧ ಇರುತ್ತೆ, ಸರ್ಕಾರಕ್ಕೆ ಒತ್ತಾಯ ಮಾಡುತ್ತೆ. ಎಲ್ಲಿಯವರೆಗೂ ನೀವು ಮೌನವಾಗಿರ್ತೀರಿ? ಮುಖ್ಯಮಂತ್ರಿಗಳು ಇನ್ನೂ ಇನ್ನು ಜಡ್ಜ್ಮೆಂಟ್ ಕಾಪಿ ಓದೇ ಇಲ್ಲ, ಒಂದು ವರ್ಷದ ಮೇಲಾಯ್ತು ಜಡ್ಜ್ಮೆಂಟ್ ಕಾಪಿ ಓದೇ ಇಲ್ಲ. ಪರಮೇಶ್ವರ್ ಅವರು ಹನಿ ಟ್ರಾಪ್ನಲ್ಲಿ ಬ್ಯುಸಿಯಾಗಿದ್ದಾರೆ ವಿಚಾರದಲ್ಲಿ, ಇನ್ನೂ ಸಹ ಪಬ್ಲಿಕ್ ಡೊಮೈನಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಕರಾವಳಿಯ ಶಾಸಕರುಗಳಿಗೆ ಸೌಜನ್ಯ ಪ್ರಕರಣ ಇರ್ಬೋದು, ವೇದವಲ್ಲಿ ಪ್ರಕರಣ ಇರ್ಬೋದು, ಪದ್ಮಲತಾ ಪ್ರಕರಣ ಇರ್ಬೋದು, ಆನೆ ಮಾವುತನ ಪ್ರಕರಣ ಇರ್ಬೋದು, ಯಾವುದೂ ಸಹ ನೆನಪಲ್ಲೇ ಇಲ್ಲ ಅವರಿಗೆ, ನೆನಪಿನ ಶಕ್ತಿಯಿಂದ ಹೊಟ್ಟೋಗ್ಬಿಟ್ಟಿದೆ ಅವರಿಗೆ. ಇಬ್ಬರು ಸಂಸದರುಗಳು ಉದ್ದುದ್ದ ಭಾಷಣ ಮಾಡ್ತಾರೆ, ಹಿಂದುತ್ವ ಅಂತಾರೆ. ಆ ಇಬ್ಬರು ಸಂಸದರುಗಳಿಗೆ ಅದ್ರ ಬಗ್ಗೆ ಗಮನನೇ ಇಲ್ಲ, ಅಲ್ಲಿ ಜನಪ್ರತಿನಿಧಿಗಳಿಗೂ ಇಲ್ಲ, ಯಾರಿಗೂ ಇಲ್ಲ. ಈಗಲಾದರೂ ನ್ಯಾಯದ ಯಾತ್ರೆಯ ಮೂಲಕ ಇವರು ಫೀಲ್ಡ್ ಇಳಿತಾರ, ಕಾದು ನೋಡಬೇಕು. ಸರ್ಕಾರಕ್ಕೆ ನಿಮ್ಮ ಅಕ್ಷರ ಮೀಡಿಯಾ ಒತ್ತಾಯ ಮಾಡ್ತಾ ಇರುವಂಥದ್ದು, ಆದಷ್ಟು ಬೇಗ ಈ ಕೂಡಲೇ ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ನ್ಯಾಯಾಂಗದ ಆದೇಶವನ್ನ ಪಾಲನೆ ಮಾಡಿ. ಸಂವಿಧಾನವೇ ನಮ್ಮ ಹಕ್ಕು ಅಂತ ಸಿದ್ದರಾಮಯ್ಯನವರು ವಿಧಾನಸಭೆಯಲ್ಲಿ ಹೇಳ್ತಾ ಇರ್ತಾರಲ್ಲ, ಆ ಸಂವಿಧಾನ ಕೊಟ್ಟಿರುವಂತಹ, ಸಂವಿಧಾನದ ಅಂಗ ನ್ಯಾಯಾಂಗ ಕೊಟ್ಟಿರುವಂತಹ ಆದೇಶವನ್ನ ಪಾಲನೆ ಮಾಡಿ, ಆ ಹೆಣ್ಣುಮಗಳಿಗೆ ನ್ಯಾಯ ಕೊಡಿಸಿ. ಇದು ನಿಮ್ಮ ಅಕ್ಷರ ಮೀಡಿಯಾದ ಆಗ್ರಹ ಮತ್ತು ಒತ್ತಾಯ.